Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಳೆಯ ದೀಪಗಳನ್ನು ಹೇಗೆ ಹೊಸದರಂತೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಹಳೇದಾಗಿ ಕಾಣಿಸ್ತಾ ಇದೆ ಈ ದೀಪಗಳೆಲ್ಲ ಕೂಡ. ಈ ಥರ ಹಳೇದಾಯಿತು ಅಂತಂತಂದರೆ ನಾವು ಇದು ಯೂಸ್ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಬಿಸಾಕ್ಬಿಡ್ತೀವಿ. ಅದರ ಬದಲಾಗಿ ನಾವು ಈ ಥರದ ಎಲ್ಲ ಒಂದು ದೀಪಗಳನ್ನು ನೀಟಾಗಿ ವಾಶ್ ಮಾಡಿಕೊಂಡು ನಂತರ ಅದರ ಮೇಲೆ ನಾವು ಈ ಥರ ಪೈಂಟಿಂಗ್ನ ಮಾಡ್ಕೊಂಡ್ವಿ ಅಂದರೆ ಪುನಃ ಹೊಸದರಂತೆ ಎಲ್ಲ ದೀಪಗಳು ಕೂಡ ರೆಡಿಯಾಗುತ್ತೆ. ಏನು ಅಂತಂದರೆ ಇಲ್ಲಿ ಮೊದಲಿಗೆ ವೈಟ್ ಪೈಂಟಿಂಗ್ನ ಹಚ್ಕೊಂಡು ನಂತರ ನಾವು ಕಲರ್ಗಳನ್ನ ಹಚ್ಚಿದಾಗ ಅದು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಇಲ್ಲಿ ನನ್ನ ಹತ್ರ ವೈಟ್ ಕಲರ್ ಇಲ್ಲದೆ ಇರೋ ಕಾರಣದಿಂದ ನಾನು ಡೈರೆಕ್ಟಾಗಿ ಇಲ್ಲಿ ಪೈಂಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ದೀಪಗಳಿಗೂ ಕೂಡ ನಾವು ಕಲರ್ ಮಾಡಿದ್ವಿ ಅಂದರೆ ಹಳೆ ದೀಪಗಳೆಲ್ಲನೂ ಕೂಡ ಹೊಸದರಂತೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಯಾಕೆ ಅಂತಂತಂದರೆ ಈಗ ಎಷ್ಟೋ ಸಲ ನಾವು ಮಾರ್ಕೆಟ್ಗೆ ಹೋಗಿ ದೀಪಗಳ ತರೋದಕ್ಕೂ ಕೂಡ ಕೆಲವು ಸಲ ನಮಗೆ ಟೈಮ್ ಆಗೋದಿಲ್ಲ. ಅದು ಅಲ್ದಿರ ನಾವು ಪ್ರತಿ ಸಲನೂ ಎಷ್ಟು ಅಂತ ದೀಪಗಳನ್ನು ತರೋಕ್ಕಾಗುತ್ತೆ. ಮನೆಯಲ್ಲಿರೋಂಥ ದೀಪಗಳನ್ನು ಕೂಡ ನಾವು ಈ ಥರ ರೆಡಿ ಮಾಡ್ಕೊಂಡ್ವಿ ಅಂತಂತಂದರೆ ತುಂಬ ದೀಪಗಳು ಹಚ್ಚೋದಕ್ಕೆ ನಮಗೆ ಸುಲಭ ಆಗುತ್ತೆ. ಈಗ ನೋಡಿ, ಇದರಲ್ಲಿ ನಾನು ಮೇಣದ ಬತ್ತಿಯ ಒಂದು ದೀಪವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹೇಗೆ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಾನೊಂದು ವಿಡಿಯೋನ ಕೂಡ ಮಾಡಿದ್ದೀನಿ ಇದಕ್ಕೂ ಮುಂಚೆ. ಅದರ ಒಂದು ವಿಡಿಯೋ ಲಿಂಕನ್ನು ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ತಾವುಗಳು ಹೋಗಿ ಆ ಒಂದು ವಿಡಿಯೋನ ಕೂಡ ನೋಡಿ ಅದರ ಉಪಯೋಗನೂ ಕೂಡ ತಾವು ಪಡ್ಕೋಬಹುದು. ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ ಆಗಿದೆ ಅದು ಕೂಡ. ಮೇಣಬತ್ತಿ ದೀಪಗಳನ್ನು ಈ ಥರ ಮನೆಯಲ್ಲಿ ಹೇಗೆ ರೆಡಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಈ ಥರ ದೀಪಗಳನ್ನು ನಾವು ಮಾಡಿಕೊಂಡ್ವಿ ಅಂತಂತಂದರೆ ಈ ದೀಪಗಳು ತುಂಬ ಚೆನ್ನಾಗಿ ಉರಿಯುತ್ತೆ, ಹಾಗೆ ತುಂಬ ಹೊತ್ತು ಕೂಡ ಉರಿಯುತ್ತೆ. ನೋಡಿ, ಈಗ ಎಲ್ಲ ಪೈಂಟಿಂಗ್ ಎಲ್ಲ ಮಾಡ್ಕೊಂಡಿದ್ದಾಗಿದ್ದ ನಂತರ ಅದು ತುಂಬ ಚೆನ್ನಾಗಿ ದೀಪಗಳು ಕಾಣುತ್ತೆ. ಇದಕ್ಕೆ ನಮಗೆ ಯಾವ ಥರ ಬೇಕೋ ಆ ಥರ ನಾವು ಡೆಕೋರೇಷನ್ನ ಮಾಡ್ಕೋಬಹುದು. ಬೀಡ್ಸ್ ಆಗಿರ್ಬೋದು ಅಥವಾ ಮಣಿಗಳಾಗಿರ್ಬೋದು, ಮುತ್ತುಗಳಾಗಿರ್ಬೋದು ಅಥವಾ ಸ್ಟೋನ್ಗಳಾಗಿರ್ಬೋದು, ನಿಮ್ಮ ಹತ್ರ ಯಾವ ಒಂದು ವಸ್ತು ಇದೆಯೋ ಅದರಿಂದ ನೀವು ದೀಪಗಳನ್ನು ರೆಡಿ ಮಾಡ್ಕೋಬೋದು. ಈ ಥರ ರೆಡಿ ಮಾಡಿಕೊಂಡ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಹೊಸ ದೀಪಗಳಂತೆಯೂ ಕೂಡ ಕಾಣುತ್ತೆ. ಇದರಲ್ಲಿ ನಾವು ಡೈರೆಕ್ಟಾಗಿ ದೀಪ ಹಚ್ಚೋದಕ್ಕೆ ಆಗಲ್ಲ ಅನ್ನೋ ಅಂಥವ್ರಿಗೆ ನಾವು ರೆಡಿ ತಂದಿರೋಂಥ ಮೇಣದ ದೀಪಗಳೇನಿರುತ್ತೆ ಅದನ್ನು ಬೇಕಾದರೂ ನಾವು ಈ ದೀಪಗಳಲ್ಲಿ ಇಟ್ಬಿಟ್ಟು ಅದನ್ನು ನಾವು ದೀಪಗಳನ್ನು ಹಚ್ಕೋಬೋದು. ಆವಾಗ ಅದು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಸುಂದರವಾಗಿಯೂ ಕಾಣುತ್ತೆ. ಹಾಗೆಯೇ ಒಂದು ರೂಪಾಯಿ ಕೂಡ ಖರ್ಚಿಲ್ದಿರ ಮನೆಯಲ್ಲೇ ಹೊಸದಾದಂಥ ಒಂದು ದೀಪಗಳನ್ನು ನಾವು ಮನೆಯಲ್ಲಿ ರೆಡಿ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಎಲ್ಲ ದೀಪಗಳು. ಇಲ್ಲಿ ಸ್ಟೋನ್ ಹಾಕಿರೋವಂಥದ್ದು ದೀಪನೂ ರೆಡಿ ಆಯಿತು. ಈಗ ನೋಡಿ ಇದು ಪೈಂಟಿಂಗ್ ಬಾಟಲ್. ಇದು ಈ ಒಂದು ಪೈಂಟಿಂಗ್ ಬಾಟಲ್ಗೂ ಕೂಡ ನಾನು ಸ್ಟೋನ್ಗಳನ್ನ ಅಂಟಿಸ್ಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ಕುಚ್ಚು ಹಾಕೋದಕ್ಕೋಸ್ಕರ ತಂದಿರೋವಂಥ ಬೀಡ್ಸ್ಗಳೇನಿರುತ್ತೆ ಆ ಬೀಡ್ಸ್ಗಳಿಂದನೂ ಕೂಡ ಇಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ಒಂದು ಸ್ಟೋನ್ ಲೇಸನ್ನು ಹಾಕ್ತಾಯಿದ್ದೀನಿ. ಸ್ಟೋನ್ ಲೇಸ್ ಆಗಿರ್ಬೋದು ಅಥವಾ ಮಣಿ ಲೇಸ್ ಆಗಿರ್ಬೋದು. ಈ ಥರ ನಾವು ಹಾಕಿ ರೆಡಿ ಮಾಡಿದಾಗ ದೀಪಗಳೆಲ್ಲನೂ ಕೂಡ ನೋಡಿ ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲ ದೀಪಗಳು ಕೂಡ ಹೊಸ ದೀಪಗಳಂತೆ ಕಾಣಿಸ್ತಾ ಇದೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ರೂಪಾಯಿನೂ ಖರ್ಚಿಲ್ದಿರ ಹಳೆ ದೀಪಗಳನ್ನು ನಾವು ಹೊಸ ದೀಪದಂತೆ ಹೇಗೆ ರೆಡಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ವಿಡಿಯೋವನ್ನು ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ನನ್ನ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ತಿಳಿಸಿ. ಒಂದು ರೂಪಾಯಿನೂ ಖರ್ಚಿಲ್ದಿರ ಹಳೆ ದೀಪಗಳನ್ನು ಹೊಸ ದೀಪಗಳಂತೆ ಮನೆಯಲ್ಲೇ ಹೇಗೆ ರೆಡಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ವಿಡಿಯೋನ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.